ಇಡೀ ಕೇರಳದಾದ್ಯಂತ ಮಲಯಾಳಿಗಳು ಓಣಂ ಹಬ್ಬದ ಸಂಭ್ರಮದಲ್ಲಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಓಣಂ ಊಟವನ್ನು ಸವಿಯುವಂತಹ ಅವಕಾಶವೊಂದು ಸಿಕ್ಕಿದೆ. ಪುತ್ತೂರಿನ ಹೋಮ್ಲಿ ಬೈಟ್ಸ್ ಎನ್ನುವ ಆಹಾರ ಪದಾರ್ಥಗಳ ಹೋಮ್ ಇಂಡಸ್ಟ್ರಿ ಹೊಸ ಪ್ರಯೋಗವನ್ನ ಪುತ್ತೂರಿನಲ್ಲಿ ಪರಿಚಯಿಸಿದ್ದು, ಕೇರಳ ಶೈಲಿಯ ಊಟಕ್ಕೆ ಕನ್ನಡಿಗರಿಂದ ಉತ್ತಮ ಸ್ಪಂದನೆ ದೊರಕಿದೆ. ಓಣಮನ್ನ ಕೇರಳೀಯರು ಜಾತಿ ಧರ್ಮ ಭೇದ ಮರೆತು ಆಚರಿಸುವ ಪ್ರಮುಖ ಹಬ್ಬ. ಓಣಂ ಎಂದ್ರೆ ಅದರಲ್ಲಿ ಬಡಿಸುವ ಆಹಾರಕ್ಕೂ ಪ್ರಮುಖ ಪಾತ್ರ ಇದೆ. ಓಣಂನಲ್ಲಿ ಬಡಿಸುವ ಊಟಕ್ಕೆ ಓಣಂ ಖಾದ್ಯ ಎಂದು ಕರೆಯಲಾಗ್ತದೆ. ಇದು ಬಾಳೆ ಎಲೆ ಮೇಲೆ ಬಡಿಸುವ ಒಂದು ಭವ್ಯವಾದ ಸಸ್ಯಾಹಾರಿ ಔತಣವಾಗಿದೆ. ಇದರಲ್ಲಿ ಅನ್ನ, ಸಾಂಬಾರು, ಅವಿಯಲ್, ಓಲನ್, ಉಪ್ಪಿನಕಾಯಿ, ರಸಂ, ಪಾಯಸಂ ಸೇರಿದಂತೆ 20ಕ್ಕೂ ಹೆಚ್ಚು ವಿವಿಧ ಖಾದ್ಯಗಳನ್ನು ಬಡಿಸಲಾಗ್ತದೆ. ಈ ಊಟವು ಸಿಹಿ ಮತ್ತು ಖಾರದ ರುಚಿಗಳ ಸಮತೋಲನವನ್ನ ಹೊಂದಿರ್ತದೆ ಮತ್ತು ಕೇರಳದ ಪಾಕಶೈಲಿಯ ಶ್ರೀಮಂತ ಪರಂಪರೆಯನ್ನ ಪ್ರದರ್ಶಿಸುತ್ತದೆ. ಅತ್ತ ಕೇರಳದಲ್ಲಿ ಓಣಂ ಸಂಭ್ರಮವಿದ್ರೆ, ಇತ್ತ ಕೇರಳ ಗಡಿಯನ್ನ ಹಂಚಿಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಓಣಂ ಸದ್ಯದ ವ್ಯವಸ್ಥೆಯೊಂದು ಪಾಕಪ್ರಿಯರ ಗಮನ ಸೆಳೆದಿದೆ. ಹೋಮ್ಲಿ ಬೈಟ್ಸ್ ಎನ್ನುವ ಪಾಕಶಾಲೆ ಪ್ರವೀಣರ ತಂಡ ಈ ಹೊಸ ಪ್ರಯೋಗವನ್ನ ಮಾಡಿದ್ದು, ಈ ಪ್ರಯತ್ನಕ್ಕೆ ಉತ್ತಮ ಸ್ಪಂದನೆಯೂ ದೊರಕಿದೆ. ಕೇರಳ ಗಡಿಯನ್ನ ಹಂಚಿಕೊಂಡಿರುವ ಪುತ್ತೂರಿನಲ್ಲಿರುವ ಮಲಯಾಳಿಗಳು ಮತ್ತು ಮಲಯಾಳಂನ ಟಚ್ ಇರುವಂತಹ ಜನರನ್ನ ಒಟ್ಟುಗೂಡಿಸಿ ಮತ್ತು ಕನ್ನಡಿಗರಿಗೆ ಓಣಂ ಸದ್ಯದ ಸವಿ ಉಣಬಡಿಸಬೇಕು ಎನ್ನುವ ಉದ್ದೇಶದಿಂದ ಈ ವಿಶಿಷ್ಟ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸುಮಾರು 25ಕ್ಕೂ ಮಿಕ್ಕಿದ ಐಟಂಗಳನ್ನ ಬಡಿಸಲಾಗಿದ್ದು, ಅನ್ನ, ಬೀಟ್ರೂಟ್, ಸಾಸಿವೆ, ಹಾಗಲಕಾಯಿ ಸಾಸಿವೆ, ಪಲ್ಯ, ಪುಳಿ ಇಂಚಿ, ಅವಿಲು, ಸಾಂಬಾರು, ಕೂಟುಕರಿ, ಕಾಲನ್, ಓಲನ್, ಸಾರು, ಮಜ್ಜಿಗೆ, ಹಸಿರು ಬೇಳೆ ಪಾಯಸ, ಶರ್ಕರ ವರಟ್ಟಿ, ಚಿಪ್ಸ್, ಬಾಳೆಹಣ್ಣು, ಗಟ್ಟಿ ತೋವೆ, ತುಪ್ಪ, ಉಣಿಯಪ್ಪ, ಮುಳ್ಳು ಸೌತೆ ಸಳ್ಳಿ, ಹೋಳಿಗೆ, ಉಪ್ಪಿನಕಾಯಿ, ಉಪ್ಪು ಈ ಓಣಂ ಸದ್ಯದಲ್ಲಿ ಇದ್ದ ಐಟಂಗಳಾಗಿವೆ. ಓಣಂ ಊಟವನ್ನು ಭರ್ಜರಿಯಾಗಿ ಸವಿದ ಜನ ಫುಲ್ ಖುಷಿಯಾಗಿದ್ದಾರೆ. ಪುತ್ತೂರಿನಲ್ಲಿ ಮೊದಲ ಬಾರಿಗೆ ಕೇರಳ ಶೈಲಿಯ ಓಣಂ ಊಟವನ್ನು ಬಡಿಸಲಾಗಿದ್ದು, ತಂಡದ ಪ್ರಯತ್ನಕ್ಕೆ ಉತ್ತಮ ಸ್ಪಂದನೆ ಕೂಡ ದೊರಕಿದೆ.
ಅಂತ ಹೇಳಿ ಒಂದು ಫುಡ್ ರಿಲೇಟೆಡ್ ಹೋಮ್ ಇಂಡಸ್ಟ್ರಿ ಒಂದು 2 ವರ್ಷದಿಂದ ನಡೀತಾ ಇದೆ. ಅದರ ಒಂದು ಸಣ್ಣ ಕನಸಿನ ಕೂಸು ಇವತ್ತಿನ ಓಣಂ ಊಟ ಅಂತ ಹೇಳುವಂಥದ್ದು. ಒಂದು 10 ದಿನ ಹಿಂದೆ ನಾವು ಹೀಗೆ ಮನೆಯಲ್ಲೇ ಕೂತು ಮಾತಾಡುವಾಗ ಪುತ್ತೂರಿನಲ್ಲಿ ಒಂದಷ್ಟು ಮಲಯಾಳಿಗಳು ಇದ್ದಾರೆ ಅಥವಾ ಮಲಯಾಳ ಟಚ್ ಇರುವವರು ಇದ್ದಾರೆ, ಅವರಿಗೆಲ್ಲೋಸ್ಕರ ನಾವೊಂದು ಓಣಂ ಊಟ, ಹಬ್ಬದ ಊಟವನ್ನು ತಯಾರಿ ಮಾಡಿದರೆ ಹೇಗೆ ಅಂತ ಹೇಳಿ ಒಂದು ಯೋಚನೆ ನಮ್ಮೊಳಗೆ ಬಂತು. ಹಾಗೆ ನಾವೊಂದು ಅಷ್ಟು ಫ್ಯಾಮಿಲಿ ಮೆಂಬರ್ಸ್ಗಳೇ ಸೇರಿಕೊಂಡು ಆಯೋಜನೆ ಮಾಡಿದಂಥ ಹೋಮ್ಲಿ ಬೈಟ್ಸಿನ ಬ್ಯಾನರ್ ಅಂಡರ್ನಲ್ಲಿ ಆಯೋಜನೆ ಮಾಡಿದಂಥ ಒಂದು ಕಾರ್ಯಕ್ರಮ ಇವತ್ತಿನದ್ದು. ಹೆಚ್ಚು ಕಡಿಮೆ 25 ಬಗೆಯ ಖಾದ್ಯಗಳನ್ನು, ಊಟಕ್ಕೆ ಸಂಬಂಧಪಟ್ಟಂಥ ವಿಭಾಗಗಳನ್ನು ಮಾಡಿ ಉಣಬಡಿಸಿದ್ದೇವೆ. ಒಂದಷ್ಟು ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ಹೆಚ್ಚು ಕಡಿಮೆ ಒಂದು 250ಕ್ಕೂ ಮಿಕ್ಕಿದ ಊಟವನ್ನು ಬುಕ್ಕಿಂಗ್ ಮಾಡಿ ಊಟ ಮಾಡಿ ಹೋಗಿದ್ದಾರೆ.
ಬಾಣಸಿಗ ಅಡಿಗೆಯವರನ್ನು ಎಲ್ಲಿಂದ?
ಅಡಿಗೆಯವರು ನಾವು ಹೆಚ್ಚು ಕಡಿಮೆ ನಮ್ಮ ಸಹಕಾರದೊಂದಿಗೆ ಕೇರಳದವರೇ ಆದ ಒಬ್ಬರು ಕಾಂಜಂಗಾಡಿನಿಂದ ನಮಗೆ ಅದಕ್ಕೆ ಕೇರಳದ ಅಡಿಗೆಯವರೇ ಬೇಕು ಅಂತ ಹೇಳಿ ನಮ್ಮವರನ್ನೇ ಒಬ್ಬರನ್ನ ಕರೆಸಿದ್ದೇವೆ. ಅವರು ಬಂದು ನಮಗೆ ಬೇಕಾದಂಥ ಸಲಹೆಗಳು ಕೊಟ್ಟು ಅವರ ಅಡಿಗೆಯನ್ನು ಪೂರ್ಣಗೊಳಿಸಿ ಉಪಕಾರ ಇದು ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಊಟ ಮಾಡಿ ಊಟ ಕೂಪನ್ ಬುಕ್ ಮಾಡಿ ಬಂದು ಊಟ ಮಾಡಿದ ಎಲ್ಲರಿಗೂ ಧನ್ಯವಾದ.